ಅವ್ಲ ಹಾಳಾಂಡ್ ಅಂಚಾದ್ ಫುಲ್ಲು ಮಂಡೆ ಬೆಚ್ಚಾಂಡ್. ಇಂದು ಕೋರಿ ಸುಕ್ಕ, ಇಂದು ಪುಳಿ ಮುಂಚಿ. ಟೇಸ್ಟ್ ಮಲ್ತ್ ಪನ್ಪೇನು. ಹಾಯ್ ಮಾತೆಗೆ ನಮಸ್ಕಾರ. Karavali kitchen and vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಗಂಟೆ ತನ್ನಾಲ್ ಗಹನಲ್ಲೇ ತಂದು ಸೀದಾ ಪೇಂಟೆ ಬತ್ತ. ಹಸ್ಬೆಂಡ್ ಬಂಡೇರು ತಿಂಡಿಗೆ ತಂದು ಪೋಲಾ ಪಂದು ಅಂಚಾದ್ ತಿಂಡಿ ಕಂಟ್ರೆ ಪೋತೇರು. ಹಾಯ್ ಮಾತೆರ್ಗ್ಲ ನಮಸ್ಕಾರ. ಮೂಲು ತುಲೆ ಒಂಜಿ ಪಿರೋಡು ನಾಯಿ ತುಲೆ ಕರ್ಮದ ಉಂಡವು ಅಲ್ಲ. ಅಯ್ಯೋ ದೇವ್ರೆ, ಬರೋದುಂಡು. ಎಂಗ್ಲು ಅಲ್ತರ್ದಿಡೆ ನಾಯಿ ತಪ್ಪ ಒಂದು ತಪ್ಪ ಒಂದು ಬರೋದಿಲ್ಲ. ಅವು ಆಂಡ್ಲೆಗ್ಲ ಪಿರಾವೇ ಬರೋದುಂಡು. ಹೊರ ಉಂತುಂಡು ಹೊರ ಬರ್ಪುಂಡು, ಹೊರ ಉಂತುಂಡು ಬರ್ಪುಂಡು. ಅವು ದಾಯಿ ಅನ್ ಪೋನಿ ಪಂಡ ಮುರಣಿ ಎಂಕುಲು ಇನ್ವಿಟೇಷನ್ ಕೊರೆ ಪೋನಾಗ ಅವು ನಾಯಿ ಜೋರುಡು ಎಂಕ್ಲೆಗ್ ಬೊಬ್ಬೆ ಪಾಡ್ದುಂಡು. ಬೊಕ್ಕ ಒಂಜಿ ಎಂಕ್ಲ ಮೆಂಬರ್ ಪಂಡೇರು, ಅವು ನಾಯಿ ಗಾಡಿಡ್ ಸ್ಕೂಟಿಡ್ ಪೋನಾಗಲ ಬೆರಿಯತ್ತ ಬೆರಿ ಏರ್ಮೆ ಬರ್ತಾರ ಬೆರಿಯತ್ತೊಂದು ಪೋಪುಂಡು ಪಂಡ. ಬೊರ್ಚಿ ಬೊರ್ಚಿ, ಅವು ನಾಯಿ ಬರ್ಪುಂಡು, ಬೆರಿಯತ್ತೊಂದು ಪೋ ಬೈದಂಡು ಪಂಡ್. ಅಂಚಾದ್ ಎಂಕ್ಲೆ ಪೋಡಿಗೆ ಅವು ದಾದನ ಎಂಕ್ಲ ದಿಸೆ ಎಡ್ಡೆಂಡು. ದಾಯೆ ಗೊತ್ತುಂಡೆ, ಎಂಕುಲು ಬನ್ನಗನೆ ರಡ್ಡ್ ಲಾರಿ ಪಾಸಂಡ ಐಕ್ ದಾಲ ಮಲ್ಪೆರೆ ಆಯ್ಜಿ. ಎಂಕ್ಲೆಗ್ ಲಾರಿ ಆ ದೇವರೇ ಕಡುಪುರ್ನ ಅಂದ ಆತ್. ಅವು ಬಾರಿ ಜೋರುಂಡು. ಒಂಜಿ ವೇಳೆ ಅಗ್ಗೆರೆ ಪತ್ತನ ಬುಡ ಅಂದ್. ಅಂಚಾದ್ ಎಂಕುಲು ಪಾರೊಂದು ಬಿಸ ಬಿಸ ಬರೊಂದುಲ್ಲ. ಯಾನ್ ಇತ್ತೆ ಬ್ಲಾಗ್ ಸ್ಟಾರ್ಟ್ ಮಲ್ಪರೆ ಇಜ್ಜಾಂಡ್, ಜಸ್ಟ್ ಒಂಜಿ ಕಂಟೆಂಟ್ಗೋಸ್ಕರ ನಿತ್ತೆ ಬ್ಲಾಗ್ ಸ್ಟಾರ್ಟ್ ಮಲ್ತೀನಿ. ಓಕೆ, ಪೋಯಿ ಅತ್ತಿಗೆ ನಕುಲು ಬತ್ತೀರಿಗೆ. ಎಂಕುಲು ಕೋಡೆ ನಾಲ್ಕು ಗಂಟೆ ಬೈದ, ಕಾಲ್ ಕಮ್ಮಿ ಐದು ಮುಟ್ಟ ಕಾತ್ಕುಲಿ ಎಂಕುಲು. ಇತ್ತೆ ಬರ್ಪೇರು ಇತ್ತೆ ಬರ್ಪೇರು ಬಂದು ಅಂಚಾದ್ ಬೈದಿನಿ ಇಜ್ಜಿ. ಅಂಚಾದ್ ಇತ್ತೆ ಇನಿ ಎಂಕುಲು ಅಲ್ಪಡ್ದೆ ಬೋಶಾಲೆ ಮುಟ್ಟನ ಹಸ್ಬೆಂಡ್ ಬುಡಿಯರು. ಅಲ್ದೊಕ ಯಾನ್ ಪಂಡೆ ಅಕ್ಲು ಲೇಟ್ ಆಪುಂಡು ಬನ್ನಾಗ ಅಂಚ ನಡ್ತೊಂದು ಪೋಪಂದು. ಎಂಕ್ಲೆ ವಾಕಿಂಗ್ಲ ಆಪುಂಡು ಬೊಕ ವಾಯು ವಿಹಾರ ಆಪುಂಡು ಪಂದ್. ಸರಿ ಆತ ವಾಯು ವಿಹಾರ. ಹಾಂ, ಅಂಚಾದ್ ಬತ್ತನವೆ ನಾಯಿ ನಾಯಿ ಮಿಸ್ ಆಂಡ ರೋಡು. ಅಂಚಾದ್ ನಡ್ತೊಂದೇ ಬತ್ತ. ಇತ್ತೆ ಪಂಡೆಗ ಹನತ್ತಿಗೆ ಅಲ್ಪ ಬತ್ತೀರ್ಗೆ ಅಕ್ಲು. ಓಕೆ, ಬೋ ಬನ್ನಾಗ ಬಟಾಟೆ ಅಂಬಡೆ ಕಂತ ಕೋಡೆ ಗೋಲಿ ಬಜೆ ಕಂದಿತ್ತ. ಕೋಡೆ ಅನ್ ಬ್ಲಾಗ್ ಸ್ಟಾರ್ಟ್ ಬ್ಲಾಗ್ ಮಲ್ದಿಜಿ ದಾದೆ ಬಾ. ಹಾಂ, ಕೋಡೆ ಗೋಲಿ ಬಜ್ಜಿ ಕಂದಿತ್ತ. ಇದು ಬಟಾಟೆ ಅಂಬಡೆ ಬತ್ತೊಂಬತ್ತೆ. ಜೋಕುಲು ಅರ್ಥ ಗಹನಗ್ಲ ಬಡಾಪುಂಡು ಜೋರು ಐಕೋಸ್ಕರ. ಬೊಕ್ಕ ಮಿಂಟುಲು ಉಲ್ಲೆ ಅಕ್ಲೆಗ್. ಬೊಕ್ಕ ಖಾಲಿ ಚಾ ಐಗ್ ಬಯ್ಯ ಬಯ್ಯಗ್ ತಿಂಡಿ ಬೋಡಾಪುಂಡು. ಅಂಚಾದ್ ಯಾನ್ ಅಲ್ಪರ್ದೆ ಪತ್ತೊಂಬತ್ತೆ ಬಾ ಪಿದೈ ಕುಲೊಂದ ಬತ್ತದೆ. ಇನಿ ದಾಲ ಯಾನ್ ಅಡಿಗೆ ಮಲ್ದಿಜಿ. ದೇವರ ಪಿರಬೂರ್ನ ತಿಪ್ತು ತುಲೆ. ಇನಿ ದಾಲ ಯಾನ್ ಅಡಿಗೆ ಮಲ್ದಿಜಿ ಪಂಡ ಕಜ್ಜಿ ಮಲ್ದಿಜಿ. ನನ ಮಲ್ಪೊಡು. ಅತ್ತಿಗೆ ಒಂಜಿ ಪೊಡಿ ಕೊನೊದು ಸುಕ್ಕ ಮಲ್ಪೊಡು ಬಾರಿ ಆಸೆ ಉಂಡು. ಅಂಚಾದ್ ನಿಕ್ಲೆಗ್ಲ ಯಾನ್ ತೋಜ್ಪಾಯಿಲ ಕಾಲ ಆಪುಂಡು. ಬೊಕ್ಕ ಎಂಕ್ಲೆಗ್ ಮಲ್ತಿಲ ಕಲ ಆಪುಂಡು, ತಿನ್ಲ ಕಲ ಆಪುಂಡು. ಐಕೋಸ್ಕರ ಇನಿ ಅತ್ತಿಗೆನ ಪೊಡಿ ಕೊನೊಡುಂದುಲ್ಲೆ. ತೂಕ ಏನಾಪುಂಡು ಪಂದ್.
ಬೊಕ್ಕ ವಿಷಯ ಪಂಡ ಕಾಲೇಜಿ ಯಾನ್ ಅತ್ತಿಗೆನಕುಲು ಬತ್ತಿ ತಿಕ್ಕುವೆ. ಈ ಬತ್ತಿನಿಂದ ಈ ಬತ್ತಿನ ಬಸ್ಸಿಟ್ ಮೇ ಪನ್ಪಿನಿ ಮಾಮಿ ಬತ್ತೇರು ಮಾಮಿ ಬತ್ತೇರಂದು. <laughs> ಓಕೆ, ಲಿನಿತ್ ಬತ್ತೆ. ಆಂಟಿ ಬಂದ್ಲು ಆಂಟಿ ಆಂಟಿ ತುಂಬ. ಓ ಸಾರಿ ಸಾರಿ ಟೀಚರ್ ಅತ್ತ ಯಾನ್ miss and grammar miss and teacher ಬಂದು ಟೀಚರ್ ಟೀಚರ್ ಬಂದರು ಟೀಚರ್. ವೇಂಡುಲಿದ್ದೆ ಅಲ್ಲ ಸ್ಮೈಲ್ ಇಲ್ಲಡ್ ಮನಗವ ಖುಷಿ ಆತಮ್ಮ ನಿಕ್ ಆತ ಸಾಲೆ ಬರೇ ಬುಲಿಪುವ ಆತ ಬುಲಿಪುವ ನೀ ಸಾಲೆ ಅವರೇ ಅಂದ ಮಿಂಟು ಸಾಲೆ ಅವರೇ ಬುಲಿಪೋಯಿ.
ಅಣ್ಣ ತಿಕ್ಕಿ ನಿಜಿನ ಕೂಡ ಲೇಟ್.
ಅಂದ ಯಾನ್ ಎನ್ನಿ ಕೋಡಿ ಇತ್ತು ಲೇಟ್ ಬೈದರ್ ಇನಿ ತಾನೇ ನಾಲ್ಕು.
ರೋಡ್ ಕಡಪು ಉನ್ನಲ ಅಣ್ಣ ಅಲ್ಪ ರಿಕ್ಷಾ ಬರ್ಪಿನಲ್ಲ ಸರಿ ಸರಿ.
ಆ ನಿಕುಲು ಪಂಡ ಬೋರ್ಶಾಲೆ ಹಿಡ್ದು ಬರ್ಪಿನ. ಆ ನಿಕುಲು ಇಡೆ ಮುಟ್ಟ ಬಸ್ಸಟ್ ಬರ್ಪಿನತ್ತ ಯಾನ್ ಓರೆ ಎನ್ನಿಯೆ ನಾನು ಇಡೆ ಮುಟ್ಟ ಬಸ್ಸಟ್ ಬರ್ತೇನೆ ಎಂಕುಲು ಬಕ್ಕಲ್ಪ ನಡ್ತೊಂಬರೋಡು ಉಂತು ಅಂದಿನಿ ಯಾನ್. ಹಾಂ ಹಾಂ
ಹೆಂಗ ನಾಲ್ಕೂವರೆ ಕಟ್ಟೆ ಗಾಡಿ ಐಕೆ ಅಂತ
ಹಾಂ
ಕಡೆ ಕಾಪುಡಕ.
ಅಂದ ಓಕೆ, ಅತ್ತಿಗೆ ಚಾವಿ ಅಂದುಲ್ಲೇರುಲ್ಲ ಬಟ್ಟೆ ನಂಬಡೆ ಪಟ್ಟೆಗ ಮಿಂಟುಗು ಬಚ್ಚ ಮಿಂಟುಗು ಬಚ್ಚೆ ಗೋಡೆ ಬಲಿ ಬಲಿ ಇಲ್ಲಿಗೆ ಹೋಗ್ಬೋಡು ಬನ್ನಿ. ಅಲ್ಲಿ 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 ಅಣ್ಣನ್ ಕೊಡು ಅಣ್ಣನ್ ಕೊಡು. ಹಾ ಅಂದ ಬಟಾಟಂಬಡೆ ನೋಡಿ.
ಫುಲ್ ಬೋರ್ಡು.
ಅಂದ ಫುಲ್ ಇಜ್ಜಿ ಮಾತಿರಗ್ಲ ಎರಡು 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 ನಾಲ್ಕು ಆರು ಎಂಟು ಉಪ್ಪುಣು ಮೇ ಮಿಂಟುಗು.
ಎನ್ನವೋ ಮಲ್ಲ.
ಇರೆಗ್ ಓಲಾವು.
ಮಲ್ಲವು.
ಸೊ ಸಾಂಬಾರ್ಲುಂಡು ಅಪ್ಪ ಲಕ್ಕಲೆ.
ಎಂಗ ಐಟೆ ಬೋರ್ಡು ಸಾಂಬಾರ್.
ಐಟ್ ಆಪುಜಿತೆ ಬಲೆ.
ಆ ಬಂದಿದ್ದಾನೆ.
ಮಿಂಟುಗು ಹೋಗ್ಬೋಡು ತಿಂಪಲಿ ಇಲ್ಲ ಇಲ್ಲಿ ತಿಂಪಲಿ.
ಅಂದಿಗೆ.
ನಾ ಚಿಂಟುಗು ಒಂದು ಲಿನಿ ತಣ್ಣಗ.
ಹೆಂಗವು.
ಹ್ಮ್ ನಾ.
ಫುಲ್ ಸಾರು ಮಾಡಿ.
ಸಾರಿಯಾ ವಾತೆ.
ಆ.
ಒಂದು ಇತ್ತೆ ಮಿಂಟುಗು ಮಿಂಟುಗು ಏನ್ ಕೊರಡ ಬಾಯಿ ನಾನೆ ನಾನೆ ಅವಮ್ಮ ಹಾಂ. ಬಟಾಟಂಬಡೆ ಇದು ಸಾಫ್ಟ್ ಉಂಡು. ಖಾರ ಉಂಡು.
ಬಟಾಟೆ ಖಾರ ಅಲ್ಲ.
ಇಜ್ಜಿಯಾ?
ಅವು ಬಟಾಟನೆ.
ಚಾ ಪರೊಡು ದುಂಬು ಮುಲ್ಪ ಬಟಾಟೆ ಅಂಬಾಡೆ ಎಂಕುಲು ತಿಂದಾತಂಡ್. ದಾಯೆ ಪಂಡ ಬಟಾಟೆ ಅಂಬಾಡೆ ಆಲ್ರೆಡಿ ಬೆಚ್ಚಿತ್ತಂಡ್. ಚಾನಾಗ ಬಟಾಟೆ ಅಂಬಾಡೆ ಚೌಲಿ ಆಪುಂಡು ಪಂಡ್ದ್ ಚಾ ಫಸ್ಟ್ ಬರಿಯ. ಐದಕ್ಕ ಚಾ ರೆಡಿ ಆಂಡ್. ಚಾ ಪರ್ದ್ ರಡ್ಡ್ ಸಲಿ ಪ್ರಾಕ್ಟೀಸ್ ಮಲ್ತುದು ಇತ್ತೆ ಅಣ್ಣನೊಟ್ಟಿಗೆ ಎಂಕುಲು ಪೇಂಟೆಗ್ ಬೈದ. ಹಬ್ಬಿ ಒಂಜಿ ಬಾಡಿಗೆ ಪೋದಿತ್ತೆರ್, ಅಂಚಾದ್ ಪೇಂಟೆಡ್ ಉಂತುಲೆ ಪಂದಿತ್ತೆರ್. ಸುಮಾರು ಪೊರ್ತು ವೇಟ್ ಮಲ್ತಿ ಬೊಕ್ಕ ಹಸ್ಬೆಂಡ್ ಬತ್ತೆರ್. ಸೊ ಅರೆನ್ ಲೆತೊಂದು ಐಡಲ್ ಚಿಕನ್ಗ್ ಪೋಯ. ಐಡಲ್ ಚಿಕನ್ ಒಂಜಿ ಕೆಜಿ ಚಿಕನ್ ಗೆತೊಂದು ಸೀದಾ ಇಲ್ಲ ಬತ್ತ. ಓಕೆ, ಇತ್ತೆ ಇಲ್ಲಗ್ ಬತ್ತಿನ ಹತ್ರ ಚಿಕನ್ ಪೂರ ಗೆತೊಂದು ಬತ್ತ. ಯಾನ್ ದಾಯೆ ಚಿಕನ್ ದೆತ್ತೊಂದು ಪಂಡ ಎಂಕುಲು ಇತ್ತೆ ಬಯ್ಯಾಗ ಎಂಚಾಲ ಸುಧಾರ್ತದೊಲಿ ತೆತ್ತಿಕಂತದು. ಬಟ್ ಅತ್ತಿಗೆನ ಪೊಡಿ ಟ್ರೈ ಮಲ್ಪುವೆ ಪಂತೆ ನಿಕ್ಲೆಗ್. ಸೊ ಅಂಚಾದ್ ಅತ್ತಿಗೆನ ಪೊಡಿಟ್ ಇನಿ ಚಿಕನ್ ಸುಕ್ಕ ಮಲ್ಪೊಡೊಂದು. ಅಂಚ ಚಿಕನ್ ಗೆತೊಂಡ ಒಂಜಿ ಕೆ ಜಿ ಐಡಿಯಲ್ ಅಡ್ದು. ನನ್ನ ಹಸ್ಬೆಂಡ್ ಪಂಡೆ ಅರ್ಧ ಕೆ ಜಿ ಮಲ್ಪ, ಅರ್ಧ ಕೆ ಜಿ ಎಲ್ಲೇದಿಲ್ಲ ಅಂದೆ. ತೋಡು ಏನ ಮಲ್ಪೊಡು ಗೊತ್ತುಜಿ. ಅರ್ಧ ಕೆ ಜಿ ದಾತ್ ಮಲ್ಪೊಡು. ದಾಯೆ ಪಂಡ ಎಲ್ಲೆಗ್ ಚಿಕನ್ ಸುಕ್ಕ ಒರಿನೆ ಒಂಜಿ ಕೆ ಜಿ ಎಂಕ್ಲೆ ಜಾಸ್ತಿ ಆಪುಂಡು. ಪಂಡ ಹೇರ್ಲ ತಿನ್ಪುಜೆರ್. ಬೊಕ್ಕ ಮೂಲು ಮಧ್ಯಾಹ್ನದ ಸೊಪ್ಪು ರೆಡಿ ಮಲ್ದೆ. ತೂಲೆ ಅಂಚೆನೆ ಉಂಡು ಸೊಪ್ಪು. ಅಂಚ ಎಂಕ್ ಸೊಪ್ಪು ಇಷ್ಟ. ಅಂಚಾದ್ ಚಿಕನ್ ಸುಕ್ಕ ಬರೀಟ್ ಇಪ್ಪುಂಡತೆ, ಅಂಚಾದ್ ಸೊಪ್ಪು ಒಣಸ್ ಮಲ್ಪರೆ ಆಪುಂಡು. ಓಕೆ, ಇತ್ತೆ ನಮ್ಮ ರಪ್ಪ ರಪ್ಪ ಚಿಕನ್ ಸುಕ್ಕ ರೆಡಿ ಮಲ್ಪುಗ. ಐಕೆ ಯಾನ್ ದಾದ ಎಂಚ ರೆಡಿ ಮಲ್ತೆ ಅಂದ್ ಯಾನ್ ನಿಕ್ಲೆ ಶೇರ್ ಮಲ್ಪುವೆ. ಯಾನ್ ಪಂತೆ ನಿಕ್ಲೆ ಶೇರ್ ಮಲ್ಪುವೆ ಅಂದ್. ಅಂಚ ಬೊಕೊಂಜಿ ವಿಷಯ ವಿಷಯ ಕೋಡೆನ್ ಬ್ಲಾಗ್ ಪಾಡ್ದಿಜಿ. ಅಂಚಾದ್ ಕೆಲವರು ಕಂಟೆಂಟ್ ನಾಡೋದು ಬರ್ಪೇರು ಬ್ಲಾಗ್ಡ್. ಬಟ್ ಎಂಕ್ ಕಂಟೆಂಟ್ ಒರೊರ ತಿಕ್ಕುಂಡು, ಒರೊರ ತಿಕ್ಕುಜಿ. ಎಂಕ್ ದಾಲ ಮಲ್ಪೆರೆ ಆಪುಜಿ. ಡೈಲಿ ವ್ಲಾಗ್ಸ್ ಪಂಡ ಯಾನ್ ಇಲ್ಲಡೆ ಏನ ಮಲ್ಪುವೆ, ಯಾನ್ ಏನ ಮಲ್ತೆ ಅಂದ್ ಮಾತ್ರ ಅವು ಅವು ಡೈಲಿ ವ್ಲಾಗ್ಸ್. ಸೊ ಎನ್ನ ಉಂದು ಪಂಡ ಯಾನ್ ದುಂಬುಲ ಪಂತೆ ಎಂಕ್ ಪಂದ್ ಪಂದ್ ಸಾಕದ್ ಬೋಡು. ಪೊಸತ್ ತೂಪಿನಕ್ಲು ದುಂಬುದ ಎಂಕ್ ಪಂಡ ಪೊಸತ್ ತೂಪಿನಕ್ಲು ಕಮೆಂಟ್ ಪಾಡ್ಂಡ ದುಂಬು ವ್ಲಾಗ್ ತೂಪೆರ್ ಅಕ್ಲು ಕಮೆಂಟ್ ಪಾಡ್ನು ಕಂಟೆಂಟ್ ಇಜ್ಜಿ, ಈರು ಉಂದೇ ತೋಜಿಪಾವರು ತಿನ್ಪುನ ಪೋಪಿನ ಬರ್ಪಿನ ಅಂದ್. ನಿಜವಾದ್ ಎಂಕ್ ಅವೇ ಉಪ್ಪುನು, ಬೇತೆ ಆಪ್ಷನ್ ಇಜ್ಜಿ. ಬೊಕ್ಕ ಯಾನ್ ಆತ್ ಮಲ್ಲ ಕಾಸು ದಾಲತ್ತೆ ಎಂಕ್ ಬೇತೆ ಬೇತೆ ಕೋಡಿಗ್ ಪೋದು ಎಂಕ್ ಐನ್ ಎಕ್ಸ್ಪ್ಲೋರ್ ಮಲ್ ಎಕ್ಸ್ಪ್ಲೋರ್ ಮಲ್ಪೆರೆ ಎಂಕ್ ಕಾ ಎನ್ನಡ ನಿಜವಾದ್ ಯಾನ್ ಪನ್ಪಿನಿ ಕಾಸಿತ್ತಿನಕುಲು ಅಂಚ ಮಲ್ಪೆರ್. ಬಟ್ ಎಂಕ್ ಅವು ಇಜ್ಜಿ. ದಾದ ಪಂಡ ಯಾನ್ ಈನ ಇಲ್ಲಲ್ ಈನ ಉಂದು ಮಲ್ಪ ಐನೇ ತೋಜಿಪಾಯೆರೆ ಆಪುಂಡು. ಎಂಕ್ ಎಂಕ್ ಎಕ್ಸ್ಟ್ರಾ ಮಲ್ತದ ಎಂಕ್ ತೋಜಿಪಾಯೆರೆ ಆಪುಜಿ. ನಮ್ಮ ಇಪ್ಪುನೇ ಇಂಚ ಪಿಡ ನಮ್ಮ ಆಡಂಬರ ಎಂಕ್ ತೋಜಿಪಾಯೆರೆ ಇಷ್ಟ ಇಜ್ಜಿ. ಸೊ ಯಾನ್ ಅಂಚ ಪನ್ಪಿನಿ, ಯಾನ್ ಈನ ಇಪ್ಪುಂಡು ಐನ್ ಮಾತ್ರ ತೋಜಿಪಾವುನು, ಎಂಕ್ ಎಕ್ಸ್ಟ್ರಾ ಮಲ್ತದ ಎಂಕ್ ತೋಜಿಪಾಯೆರೆ ಖಂಡಿತ ಗೊತ್ತುಜ್ಜಿ. ಅಂಚಾದ್ ಅಂಚ ಪನ್ನಿ ಯಾನ್ ಕಂಟೆಂಟ್ ಇಜ್ಜಿಂಡ ಪ್ಲೀಸ್ ಸ್ಕ್ರೋಲ್ ಮಲ್ತೊಂದು ಪೋಲೆ, ಬೇತೆ ಚಾನಲ್ ತಿಕ್ಕೊಡು ಆತೆ ಪನೊಂದುಲ್ಲೆ, ಬೇತೆ ದಾಲ ಇಜ್ಜಿ. ಸುರೂಕು ನಮ್ಮ ಕೋರಿ ಒಂಜಿ ಕೆ ಜಿ ಚಿಕನ್ ದೆತೊಂಡ ನೇನಿ ರಪ ರಪ್ಪ ರಪ್ಪ ಮೂರ್ದು ರೆಡಿ ಮಲ್ಪುಗ. ಅರ್ಧ ಕೆ ಜಿ ದಾತಿ ಮಲ್ಪುನೆ ಯಾನ್.
ಬೊಕ್ಕ ಅರ್ಧ ಕೆ ಜಿ ಎಲ್ಲೆಗೆ ದೀಪೆ. ಎಲ್ಲ ಶುಕ್ರವಾರ ಅಲ್ಲ, ಎಲ್ಲ ಎಲ್ಲ ಸುಮಾರು ಫುಲ್ಲು ಅಂಚಿಂಚಿ ಪೋಪಿನಾನೇ ಆಂಡ್. ಓಕೆ, ತುಕ ಸ್ಟಾರ್ಟ್ ಮಲ್ಪುಗ. ಯಾನೆಂದಿತ್ತೆ ಅರ್ಧ ಕೆ ಜಿ ಕೋರಿದ ಸುಕ್ಕ ಮಲ್ಪುಗ ಅಂದೆ. ಇಂಕ ಅರ್ಧ ಕೆ ಜಿ ಓಡ್ಲ ಕಣ್ಣಿಗೆ ತೋಜಿನ ಇಜ್ಜಿ, ಐಕೆ ಯಾನ್ ಪೂರ ಪಾಡಿಯೆ ಮಲ್ಲೆಜ್ಜಿ ಪಂದ್. ಸೊ ಒಂಜಿ ಕೆ ಜಿ ಕೋರಿನ ಮುಲ್ಪ ಲುಂಬುದು ಗೆತೊಂದೆ. ಇತ್ತೆ ನಮ್ಮ ಫಸ್ಟಿಗೆ ನಮ್ಮ ಐಕ್ ಒಂಜಿ ಪೇಸ್ಟ್ ರೆಡಿ ಮಲ್ಪೆರೆ ಉಂಡು. ಸೊ ಅವೆನ್ ರೆಡಿ ಮಲ್ಪುಗ. ರಡ್ಡ್ ನೀರುಳ್ಳಿ, ನಾಲೆ ಸಲ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಪಂಡ ಒಂಚೂರು ಮಲ್ಲ ಉಂಡು, ಅಂಚಾದ್ ಯಾನ್ ನಾಲೆ ಸಲ ಗೆತೊಂಡೆ. ಒಂತೆ ಬೇವ್ರೆ. ಬೊಕ್ಕ ಮೂಲು ತಾರಾಯಿ ನೀನು ಈತೇನು ಫ್ರೈ ಮಲ್ಪುಗ. ಒಟ್ಟಿಗೆ ಫ್ರೈ ಬತ್ತು ತಾರಾಯಿ ಫ್ರೈ ಬೇತೆ, ನೀರುಳ್ಳಿ ಬೆಳ್ಳುಳ್ಳಿ ಬೇವ್ರೆ ಅವು ಮಸಾಲಾಗ್ ಪೇಸ್ಟ್ ಮಲ್ಪೆರೆ ಉಂಡು. ಅಂಚಾದ್ ಫ್ರೈ ಮಲ್ಪುನೇನು ಸುರುಕು ನಮ್ಮ ಫ್ರೈ ಮಲ್ತೊನ್ಗ. ಓಕೆ, ಉಂದು ಯಾನ್ ಸುಕ್ಕದ ಒಯ್ಟ್ ಮಲ್ಪ ಅವೇ ಬನಲೆಗೆ ತೊಂದೆ. ಅದೇ ಪಂಡ ಒಂಜಿ ಎಲ್ಯ ಬನಲೆ ನೆಟ್ ಸೊಪ್ಪು ಉಂಡು, ಅಂಚಾದ್ ಯಾನ್ ಉಂದುವೇ ಬನಲೆನ್ ಯೂಸ್ ಮಲ್ತೊಂದುಲ್ಲೆ. ನೆಕ್ಕೊಂತೆ ಆಯಿಲ್ ಪಾಡ್ದು ಯಾನ್ ನೀರುಳ್ಳಿ ಬೆಳ್ಳುಳ್ಳಿ ಬೇವ್ರೇನು ಫ್ರೈ ಮಲ್ತದು ಮಸಾಲ ಮಲ್ಪೆರೆಂಡು, ಸಾರಿ ಪೇಸ್ಟ್ ಮಲ್ಪೆರೆಂಡು. ಫ್ರೈ ಮಲ್ಪುಗ. ಸುಮಾರೊಂದು ಫುಲ್ಲು ಗೋಲ್ಡನ್ ಬ್ರೌನ್ ಬರುಡು ಆತ್ನೇಟ ನಮ್ಮ ಫ್ರೈ ಮಲ್ಪೊಡು. ಬೇವ್ರೆ ಪಾಡೊಂದುಲ್ಲೆ. ನೀರುಳ್ಳಿ ಕರೆಕ್ಟ್ ಒಂದು ಆತನ ಫ್ರೈ ಆತನ. ಇತ್ತೆ ನಮ್ಮನೇನು ಒಂಜಿ ಪ್ಲೇಟಿಗೆ ಪಾಡೊನ್ಗ. ಓಕೆ, ಒಂಜಿ ಪ್ಲೇಟಿಗೆ ತಂದೆ. ಇತ್ತೆ ನಮ್ಮ ಇತ್ತೆ ತಾರ ಎಲ್ಲ ಅಂಚನೆ ಫ್ರೈ ಮಲ್ಪೊಡು. ತಾರೆ ಪಾಡೊಂದುಲ್ಲೆ. ಅಂಚನೆ ತಾರೆಗೆ ಒಂತೆ ಮಂಜಲ್ ಪಾಡ್ದು ಫ್ರೈ ಮಲ್ಪುಗ. ತಾರಾಯಿ ಒಂತೆ ಕೂರ್ಕೂರು ಇತ್ತಂಡ ಮಿಕ್ಸಿಗೆ ಪಾಡೊಲಿ. ಉಂತುಲೆ ತಾರೆ ಫುಲ್ಲು ಸಣ್ಣ ಉಂಡು. ಸೊ ಅಂಚಾದ್ ಮಿಕ್ಸಿ ಪಾಡ್ನ ಅಗತ್ಯ ಇಜ್ಜಿ. ಅಂಚಾದ್ ನೇನೆ ಕರೆಕ್ಟ್ ನಮ ಫ್ರೈ ಮಲ್ಪೊಡು. ಬೊಕ ನೆಕ್ಕ್ ಈ ಮೆಥಡ್ ನಮಕುಂಡತೆ ಗುದುದು ರಡ್ಡ್ ಬೆಳ್ಳುಳ್ಳಿ ಬೊಕ ಒಂಚೂರು ಜೀರಿಗೆ ಪಾಡ್ದು ಆ್ಯಡ್ ಮಲ್ಪೊಲಿ. ಸೊ ಮಿಕ್ಸಿಗೆ ಒಂಜಿ ಚೂರು ಜಸ್ಟ್ ಒಂಚೂರು ತಿರ್ಗಂಡ ಯಾವು, ಬಟ್ ಯಾನ್ ಅಂಚ ಮಲ್ಪುಜಿ, ಅವು ಟೇಸ್ಟ್ ಒಂತ ಡಿಫ್ರೆಂಟ್ ಬರ್ಪುಂಡು. ರೆಡಿ ಆಂಡ್ ಯಾವು ಈತ್ ರೆಡಿ ಅಂಡ ಯಾವು. ಇತ್ತೆ ಫಸ್ಟ್ ನಮ್ಮ ನೀರುಳ್ಳಿದ ಪೇಸ್ಟ್ ಕಡೆಕ ನೀರುಳ್ಳಿ ಬೆಳ್ಳುಳ್ಳಿನ ಒಂಜಿ ಮಿಕ್ಸಿ ಜಾರ್ ಪಾಡೊಂದುಲ್ಲೆ. ಒಂತೆ ಎಲ್ಯ ಮಿಕ್ಸಿ ಯೂಸ್ ಮಲ್ಪೊಡಿತ್ತುಂಡು, ಎನ್ನ ಎಲ್ಯ ಮಿಕ್ಸಿ ಪೋತುಂಡು, ಅಂಚಾದ್ ಮಲ್ಲ ಮಿಕ್ಸಿ ಯೂಸ್ ಮಲ್ತೊಂದುಲ್ಲೆ. ನೆಕ್ಕೊಂತೆ ನೀರು ಪಾಡ್ದು ಒಂಜಿ ಎಲ್ಯ ತುಂಡು ಪುಳಿ ಪಾಡ್ದು ಗ್ರೈಂಡ್ ಮಲ್ಪುಗ. ಒಂಜಿ ಎಲ್ಯ ತುಂಡು ಪುಳಿ ಬೊಕ ಒಂತೆ ನೀರು ಪಾಡ್ದು ನೇನ್ ಗ್ರೈಂಡ್ ಮಲ್ಪುಗ.
ಯಾನ್ ಮಿಕ್ಸಿಗೆ ಗಡ್ಡಾರೆ ಪಾಡಿಯೆ ಪೇಸ್ಟ್ ಮಲ್ಪರೆ ಅಂದ್. ಬಟ್ ಎನ್ನ ರಡ್ಡ್ ಮಿಕ್ಸಿ ಐತ ಜಾರ್ ಉಂಡತೆ, ಅವು ರಡ್ಲ ಹಾಳಾತಂಡು. ಸೊ ಪಿರೋ ಅವೇ ಯಾನ್ ಏಪಲ ಪಾಡ್ನೆಕ್ಕೆ ಪಾಡ್ನಿ, ಅವುಲ ಹಾಳಾಂಡ್. ಅಂಚಾದ್ ಫುಲ್ಲು ಮಂಡೆ ಬೆಚ್ಚಾಂಡ್. ಏನ ಮಲ್ಪುನು ಗ್ರಾ ಈತ್ ಚೂರು ಗ್ರೈಂಡರ್ಗೆ ಪಾಡ್ರಲ್ಲ ಆಪುಜಿ. ಸೊ ಯಾನ್ ನಿಕ್ಲೆಗ್ ತೊಜ್ಪಾವುನತ್ತಂಡ ಗ್ಯಾರಂಟಿ ಒಂದು ಇಂಚೆನೆ ಒಗ್ಗರಣೆ ದೀದ್ ಯಾನ್ ಮಲ್ದುವೆ. ಬಟ್ ಯಾನ್ ಇತ್ತೆ ನಿಕ್ಲೆಗ್ ಇಂಚ ಮಲ್ತಂಡ ಲಾಯ್ಕ್ ಆಪುಂಡು ಪಂದ್ ಎಂಕುಲು ಅಂಚೆನೆ ಮಲ್ಪುನು. ಸುಕ್ಕದ ಅಮ್ಮಲ ಅಂಚೆನೆ ಮಲ್ಪುನು. ಪೇಸ್ಟ್ ಮಲ್ತದೆ ಮಲ್ ಸುಕ್ಕಗ್ ಪಾಡ್ನೊಂದು ತೊಜ್ಪೆರೆಗೋಸ್ಕರ ಯಾನ್ ಆ ಮೆಥಡ್ ಮಲ್ತೀನಿ. ಸೊ ಅಂಚಾದ್ ಫೈನಲಿ ಈ ನೆಟ್ಟು ಗುದ್ದಿಯ ಯಾನ್. ಏತ್ ಪೊರ್ತು ತಾಗಂಡು ಗೊತ್ತುಂಡು ಈ ನೆಟ್ಟು ಗುದ್ದಿಯೆ. ಸೊ ತುಲೆ ಅರ್ಧಂಬರ್ಧ ಸಣ್ಣ ಆಂಡ್, ಇಂಚಿನ ಮಲ್ಪುಲ ಕಲೆಜ್ಜಿ. ಸೊ ಪಾಡೋಡೆ ಆಪುಂಡು. ಓಕೆ, ತೂಕ ನನದ ಮೆಥಡ್ ಎಂಚ ಅಂದ್. ಉಂದುವೇ ಬನಲೆ ದೀತೆ ನೆಟ್ಟೆ ಕೋರಿ ಸುಕ್ಕ ಮಲ್ಪುನೊಂದು. ಐಕ್ ಯಾನ್ ದಿಕ್ಕಿ ಇಜ್ಜಿ, ತಾರ ಇದತ್ತೆ ಮಲ್ಲ ಇಜ್ಜಿಂದು. ಸೊ ಆಯಿಲ್ ಪಡೋಂದುಲ್ಲೆ. ಫುಲ್ಲು ಫ್ಲಾಪ್ ಆಂಡಂದೆ ತೂಲೆ, ಎಂಕ್ ಬಾರಿ ಬೇಜಾರಾಂಡ್. ಒಂದು ಸಣ್ಣ ಅಂಡ ಮಸ್ತ್ ಲಾಯ್ಕ್ ಆಪುಂಡು, ಬಟ್ ಒಂದು ಅರ್ಧಂಬರ್ಧ ಆಂಡ್. ಓಕೆ, ಯಾನ್ ಮುಲ್ಲು ತುಲೆ ಒಂಜಿ ಟೊಮೆಟೊ, ನೀರುಳ್ಳಿ, ರಡ್ಡ್ ನೀರುಳ್ಳಿ ಪಾಡ್ದೆ ಪಾಡೊಂದುಲ್ಲೆ. ಟೊಮೆಟೊ ಉಂಡತೆ ಒಂದು ಆಪ್ಷನಲ್, ಯಾನ್ ಪಾಡುವೆ. ಅಮ್ಮ ಒರೊರ ಪಾಡುವೆರ್, ಒರೊರ ಪಾಡುಜೆರ್. ಬಟ್ ಯಾನ್ ಪಾಡುವೆ. ಎಂಕ್ ಟೊಮೆಟೊ ಪಾಂಡ ಪ್ರತಿಯೊಂಜೆಕ್ಲ ಮೀನುಗ್ ಬೊಕ್ಕ ಸುಕ್ಕ ಸಾರುಗ್ ಬರೋ ಟೊಮೆಟೊ ಪಾಂಡ ಎಂಕ್ ಇಷ್ಟ ಆಪುಂಡು. ಸೊ ಅಂಚಾದ್ ಯಾನ್ ಟೊಮೆಟೊ ಒಂಜಿ ಟೊಮೆಟೊ ಯೂಸ್ ಮಲ್ತೊಂದುಲ್ಲೆ. ಬೇಲೆ ಟೊಮೆಟೊ ಪಾಡೊಂದುಲ್ಲೆ. ಉಪ್ಪು, ಇತ್ತೆ ನಮ್ಮ ದೆಕ್ಕ್ ದೀತಿನ ಚಿಕನ್ ಪಾಡ್ದ. ಯಾನ್ ಚಿಕನ್ ಕಟ್ ಮಲ್ದಿಜಿ, ಇಡೀ ಪಾಡಿಯೆ. ಉಪ್ಪು, ಮಂಜಲ್, ಓಕೆ, ಬಾಯ್ ದೀಕ.
ಓಕೆ, ನಡು ನಡು ತೂವೊಂದಿಪ್ಪೊಡು ಚಿಕನ್ ಅಡಿ ಬತ್ತಣ ಅಂದ್. ದಾಯೆ ಪಂಡ ಒರೊರ ಅಡಿ ಬತ್ತುಂಡು, ಐಕೋಸ್ಕರ. ಬೆಯ್ಯರುಂಡು ನನ್ನಲ ಆಂಡ ಯಾನ್ ಈ ಮೆಥಡ್ ಉಂದು ಪಾಡುವೆನ್. ಉಂದು ಸಣ್ಣ ಆತಿಜ್ಜಿ ನಿಜವಾದ್, ಸಣ್ಣ ಅಂಡ ಲಾಯ್ಕ್ ಆಪುಂಡು, ಪೇಸ್ಟ್ ಲಾಕ ಆಪುಂಡು. ಮಿಕ್ಸ್ ಮಲ್ಪುಗ. ಮೈದಿಕ. ಓಕೆ, ಚಿಕನ್ ತಲೆ ಶೋಕು ನೀರು ಬಿಡ್ತುಂಡು. ಬೇಯರ್ಲ ಬೇದಂತಲೆ. ಬೊಕ್ಕ ಐಡಿಯಲ್ ಚಿಕನ್ ರಪ್ಪ ಬೇಯ್ಪುಂಡು, ಅವು ಲತ್ತು ಕೋರಿ ಅತ್ತೆ, ಸೊ ಅಂಚಾದ್ ಲಾಯ್ಕಡ್ ಬೇಯ್ಪುಂಡು. ಈತೆ ನಮ ಯೂಸ್ ಮಲ್ತೊಂದುಲ್ಲ ನಂದೊಳಿಕೆ ಚಿಕನ್ ಸುಕ್ಕ ಹುಡಿ. ಒಂಚೂರು ನೀರು ತಾಗಣ. ಬೊಕ್ಕ ಯಾನ್ ನೆರ್ದು ಪೇಪರ್ ಇಂಜೆತ್ತನ ಅವನ್ ಗೆತ್ತೆ. ಸೊ ನಂದಳಿಕೆ ನಂದೊಲಿಗೆ ಚಿಕನ್ ಸುಕ್ಕ ಹುಡಿ ನೇನು ಅತ್ತಿಗೆನ ಪುಡಿ ನೇನು ಯೂಸ್ ಮಲ್ತೊಂದುಲ್ಲ. ಪ್ಯಾಕೆಟ್ ಉಂಡು. ಸೊ ನಮ್ಮ ಪೊಡಿ ಏತ್ ಬೋಡ ಆತ್ ನಾವು ತೂದು ಪಾಡೋಡು ಆಪುಂಡು. ದಾಯೆ ಕೆಲವೊಂದ್ಸಲಿ ಖಾರ ಇಪ್ಪುಂಡು ಅಂಚಾದ್. ಮಿಕ್ಸ್ ಮಲ್ಪುಗ. ಮತ್ತೆ ಪೊಡಿ ಆ್ಯಡ್ ಮಲ್ತೊಂದುಲ್ಲೆ. ಎಂತಲ ಈ ಕಡೆ ಒಂಜಿ ಕೆ ಜಿ ಜಾಸ್ತಿ ಬರ್ಪುಂಡು, ಒಂಜಿ ಕೆ ಜಿಗ್ ಒಂಜಿ ಕೆ ಜಿ ಜಾಸ್ತಿ ಪೊಡಿ ಬರ್ಪುಂಡು. ಮಿಕ್ಸ್ ಮಲ್ಪುಗ. ಲಾಯ್ಕ್ ಒಂದು ಬಿಡ್ತುಂಡು, ಆಯಿಲ್ ಪೂರ ಮಿತ್ತು ಬಿಡ್ತುಂಡು. ಇತ್ತೆ ಯಾನ್ ಒಂಜಿ ರಡ್ಡ್ ಪೀಸ್ ಯಾನ್ ಗೆತ್ತಿಪ್ಪೆ ಕೋರಿ. ಯಾನ್ ಇತ್ತೆ ರಡ್ಡ್ ಪೀಸ್ ಕೋರಿ ದೆತ್ತಿಪ್ಪೆ, ದಾಯೆ ಪಂಡ ಎಂಕ್ ಹುಳಿ ಮುಂಚಿ ಇಷ್ಟ ಆಪುಂಡು ತಿನಿಯರೆ, ಅಂಚಾದ್. ಇತ್ತೆ ನಮನೆಕ್ ತಾರೆ ಆ್ಯಡ್ ಮಲ್ಪುಗ.
ತಾರ ಇದೆಲ್ಲ ಬೇಯುಡು ನಿಜ್ಜಿ ಇದಾಯ್ತಲ್ಲ ನಮ್ಮ ಫ್ರೈ ಮಲ್ತದೆ ಪಾಡ್ದಿನಿ ಅಂಚಾದು ಮಿಕ್ಸ್ ಮಲ್ತದ ಬಂದ್ ಮಲ್ತಂಡ ಯಾವ ಸೈಡ್ ಪೀಸ್. ಓಕೆ, ಬಂದ್ ಮಾಡ್ಕೋಗ ಗ್ಯಾಸ್. ಎಂದು ಕೋರಿ ಸುಕ್ಕ, ಒಂದು ಪುಳಿ ಮುಂಚಿ ಟೇಸ್ಟ್ ಮಲ್ತ್ ಪನ್ಪ್ಯಾನ. ಓಕೆ, ವರ್ಷದ ಬೋರ್ಡ್ ಮಾರೆ ಒಂಜೆ ಗಲಿಯೇಡು. ಓಕೆ, ನಮ್ಮ ಪುಳಿ ಮುಂಚಿ ಬೊಕ್ಕ ಕೋರಿ ಸುಕ್ಕ ರೆಡಿ ಆಟ. ಫಸ್ಟ್ ಎಂಕ್ ಪುಳಿ ಮುಂಚಿ ಇಷ್ಟ ಸುಮಾರು, ಸೊ ಪುಳಿ ಮುಂಚಿದ ಟೇಸ್ಟ್ ಪನ್ಪ್ಯಾನು. ಹ್ಞೂ ಮಾಸ ಪರ್ಫೆಕ್ಟ್ ಉಂಡು. ಪುಳಿ ಮುಂಚಿಲ ಮಸಾಲೆ ನಮ್ಮ ತಾರೆ ಪಾಡ್ಜಿಂಡಲ ಪುಳಿ ಮುಂಚಿಲ ಲಾಯ್ಕ್ ಆಪುಂಡು. ಖಾರ ಪೂರ ಕರೆಕ್ಟ್ ಉಂಡು. ಎಂಕ್ ನನಲ ತುಲೆ ಈತ್ ಪೊಡಿ ಒರಿಂಡು, ಒಂಜಿ ಕೆ ಜಿ ಕೋರಿ ಹಿಡ್ದು ಈತ್ ಪೊಡಿ ಒರಿಂಡು. ಸೊ ಅಂಚೆನೆ ನಮ್ಮ ಸುಕ್ಕ ಟ್ರೈ ಮಲ್ಪುಕ. ಹ್ಞೂ ಪುಳಿ ಮುಂಚಿಗ್ಲ ಅಂಚೆನೆ ಸುಕ್ಕಗ್ಲ ಅಂಚೆನೆ ಮಸ್ತ್ ಲೈಕ್ ಆತಂಡು ಪ್ರಾಂಪ್ಟ್ ಅದೇ ಅನ್ಪನೊಂದುಲ್ಲೆ. ನಿಕ್ಲ ಖಾರ ಅನುಗುಣವಾದ ಐನ ಮಸಾಲೆ ಖಾರ ಜಾಸ್ತಿ ಬೋಡಿತನ ಸ್ಪೈಸಿ ಜಾಸ್ತಿ ಬೋಡಿತನ ಐನ್ ಪಾಡೊಲಿ. ಬಟ್ ಏನಾಯ್ತು ಉಲ್ಲ ಒರಿಪಾಯೆ ಎಂಕ್ಲ ಖಾರ ಅಂತೆ ಗಹನ್ಲ ತಿನ್ನೋಡತ್ತೆ ಕಜಿಪು. ಸೊ ಅಂಚೆ ಅದು ಖಾರ ಅಂತೆ ಕಮ್ಮಿ ಪಾಡಿಯೆ ಯಾನು. ಪೂರ ಪಾಡ್ದುನ ಖಾರ ಕಡಕ್ಕಾತು ಒಂಜಿ ಕೆ ಜಿ ಕೋರಿಗೆ ಅಂಚದು ಮಸ್ತ್ ಲಾಯ್ಕೊಂಡು ಪೊಡಿ. ತಾರಾಯಿ ಪಾಡ್ಜಿಂಡಲ್ಲ ಪುಳಿ ಮುಂಚಿಲ ಲಾಯ್ಕೊಂಡು. ಓಕೆ, ನನ್ನ ಮೀಯರಂಡು ಗಂಟೆ ಆತಂದು ಏಳುವರೆ ನನ್ನ ಮೇರ್ ಬೈಜೇರು ಮೀದ ದೀಪದೇನಾಗ ಎಂಟು ಎಂಟೂವರೆ ಆಪುಂಡು. ಅಂಚ ಗಹಲ್ನ ಯಾನ್ ಎಕಡ್ದು ಬತ್ತಿನ ಹಿಡ್ದಿಂಚ ಅಡಿಪಿಲ್ ಹಿಡ್ದು ಪಿದೆ ಪೋತಿಜಿ ಏಕ ಓದ್ಪರ್ಲುಂಡು. ಬೊಕ್ಕೊಂಜಿ ಫುಲ್ ಮಂಡೆ ಬೆಚ್ಚ ಐನೆ ನ ಮಿಕ್ಸಿಲ ಪೋಂಡು. ನನ ಏಪ ಮುಲ್ಪಡ್ದು ಪೋಪುಂಡು ಅಂದ್ ಗೊತ್ತುಜಿ. ದಾಯೆ ಪಂಡ ನನ್ನ ಹಸ್ಬೆಂಡ್ ಫ್ಯಾಮಿಲಿಗ್ ಮಸ್ತ್ ರೆಸ್ಪೆಕ್ಟ್ ಆಡ್ ಅತ್ ಪ್ರಿಫರೆನ್ಸ್ ಆಡ್ ಕೊರ್ಪೇರು. ಬಟ್ ಥಿಂಗ್ಸ್ ಒಂಜೊಂಜಿ ಎಲ್ಲೆಲ್ಲಿ ಥಿಂಗ್ಸ್ ಲಾರೆಗ್ ಆರ್ ಮಸ್ತ್ ಇಂಪಾರ್ಟೆಂಟ್ ಕೊರ್ಪೆರ್. ಬಟ್ ಏನು ಗೊತ್ತುಂಡೆ, ಮುಲ್ಪಡ್ದವು ಕೊನಾರೆ ಮಾತ್ರ ನೆನಪಾಪುಜಿ ಆತೆ. ಮುಲ್ಪಡ್ದು ಕೋನಾರೆ ಅಲ್ಪಡ್ದು ಕನಾಯರೆ ನೆನಪೇ ಆಪುಜಿ. ಅಂಚಾದ್ ಏಪ ಮಿಕ್ಸಿ ಸರಿಯಾದ ಬರ್ಪುನ. ಮೂಜಿದ ಮೂಜಿ ಜಾರ್ಲ ಸರಿ ಇಜ್ಜಿ. ಇತ್ತೆ ಮೂಜಿ ಜಾರ್ಲ ಕೊರೊಡು ಸರಿ ಮಲ್ಪೆರೆ. ಮುರಣಿ ಬಂತೇರು ಕೊನಪ್ಪೆ ಕೊನಪ್ಪೆ ಅಂದ್. ಯಾನ್ ಉಂತುಲೆ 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 ಅಂದ್ ಒಂತೆ ಅವು ಪಂಡ ಪೂರ ಹಾಲ ನೆಟಗಾತೀನಿ ಅಂಚ. ಓಕೆ, ಹಾಂ, ಬೊಕ್ಕೊಂಜಿ ವಿಷಯ, ಮಿಂಟುನ ಕಿವಿತ ತಿಕ್ಕಂಡು ಅಂಗನವಾಡಿ ಇತ್ತನು ಅಂತ ವಿಷಯ ರಂಬ ರೊಟ್ಟಿ ಆತನು ಬುಡ್ಲೆ ಅವು ಬುಡ್ಕ ಪಂಡ ಅಕ್ಲ ಅಕ್ಲ ಮೈಂಡ್ ಸೆಟ್ಟಿಗೆ ಬಿಡ್ತೀನಿ ಅವು ಪೂರ. ಯಾನ್ ವಿಷಯ ಇನ್ ಜಾಸ್ತಿ ಕೆದ ಕೆರೆ ಪೋಪುಜಿ. ಓಕೆ, ಇಂಥ ವ್ಲಾಗ್ ಚಿಕನ್ ಸುಕ್ಕದ ಪುಡಿ ನಿಜವಾದ ಶೋಕುಂಡು, ನಿಕುಲು ಟ್ರೈ ಮಲ್ಪುಲೆ ಪನೊಂದು. ಆರ್ಡರ್ ಕೊಡ್ತಂಡ ಕಾಂಟ್ಯಾಕ್ಟ್ ನಂಬರ್ ಪಾಡುವೆ, ಖಂಡಿತ ಆರ್ಡರ್ ಮಲ್ಪುಲೆ ಪನೊಂದು ಈ ವ್ಲಾಗು ನಾನು ಎಂಡ್ ಮಲ್ಪೆ. ಇನ್ನಿತ ಒಣಸು ಗಂಜಿ ಗಂಜಿಲ ಬೊಕ್ಕ ಗೋರಿ ಸುಕ್ಕ ಬೊಕ್ಕ ಸೊಪ್ಪುಂಡು. ಅಂಚ ಇಂಥ ವ್ಲಾಗ್ ನಾನು ಎಂಡ್ ಮಲ್ಪೆ. ಇಂಥ ವ್ಲಾಗ್ ಇಷ್ಟ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.